ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಡಿ.ಮಾರ್ಟ್ ಬಗ್ಗೆ ಒಂದು ಸಂದೇಶ ಕೊಡೋಕ್ಕೆ ಸುದ್ದಿ ಮಾಡಿದ್ದೀನಿ. ಸ್ನೇಹಿತರೆ, ನಮ್ಮ ದೇಶದ ಇಡೀ ನಾನಾ ಕಡೆ ಸುಮಾರು ಮುನ್ನೂರ ಎಂಬತ್ತೊಂದು ಡಿ.ಮಾರ್ಟ್ ಕೇಂದ್ರಗಳಿದ್ದಾವೆ. ಈ ಡಿ ಮಾರ್ಟಿನ ಅತಿ ಮುಖ್ಯವಾದ ಕರ್ತವ್ಯ ಏನಂದರೆ, ಜನರಿಗೆ ಹೋಲ್ಸೇಲ್ ರೇಟಲ್ಲಿ, ಅಗ್ಗದ ರೇಟಲ್ಲಿ ಒಳ್ಳೆ ಕ್ವಾಲಿಟಿಯ ಪದಾರ್ಥಗಳನ್ನು, ತಿನ್ನೋ ಪದಾರ್ಥಗಳನ್ನಾಗ್ಬೋದು, ಬಟ್ಟೆಗಳಾಗ್ಬೋದು, ಚಪ್ಪಲಿಗಳಾಗ್ಬೋದು, ಮತ್ತು ಕೆಲವು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಐಟಮ್ಸ್ ಆಗ್ಬೋದು, ಮನೆ ಬಳಕೆಯ ಕಾಸ್ಟ್ಯೂಮ್ಸ್ ಆಗ್ಬೋದು, ಮನೆ ಬಳಕೆಯಾದಂತಹ ಯಾವುದೇ ರೀತಿ ಆಗ್ಬೋದು, ಒಂದು ಪರಕೆ ಆಗ್ಬೋದು, ಒಂದು ಏನೇ ವಸ್ತು ಆಗ್ಬೋದು, ಹೋಲ್ಸೇಲ್ ರೇಟಾಗಿ ಅಗ್ಗದ ರೀತಿಯಲ್ಲಿ ಜನರಿಗೆ ತಲುಪಿಸ್ಬೇಕಂತ ಹೇಳಿದ ಈ ಡಿ.ಮಾರ್ಟ್ ಮಾಲೀಕನ ಒಂದು ಗುರಿಯಾಗಿರುತ್ತದೆ. ಹಾಗಾಗಿ ಇವರು ಒಂದು ಕಡೆಯಿಂದ ರಾಜ್ಯದ ದೇಶದ ಎಲ್ಲ ಕಡೆಯಿಂದ ಒಂದು ಕಡೆಯಿಂದ ಮಾಡ್ಕೊಂಡು ಬಂದು ಸುಮಾರು ಮುನ್ನೂರ ಎಂಬತ್ತೊಂದು ಡಿ.ಮಾರ್ಟ್ ಕೇಂದ್ರಗಳಿದ್ದಾವೆ. ಜನ ಯಾಕೆ ಈ ಡಿ ಮಾರ್ಟಲ್ಲಿ ಅಷ್ಟೊಂದು ಜನ ಮುಗಿದು ಬಿಡ್ತಾರೆ, ಅಲ್ಲೇ ಬಂದು ಯಾಕೆ ವ್ಯಾಪಾರ ಮಾಡಿ ಮನೆ ಬಳಕುವ ಪದಾರ್ಥಗಳು, ಕಾಸ್ಟ್ಯೂಮ್ಸ್ ಆಗ್ಬೋದು, ದಿನಬಳಕೆಯ ದಿನಸಿ ಪದಾರ್ಥಗಳಾಗ್ಬೋದು, ಅಕ್ಕಿ, ಗೋಧಿ, ಬೆಲ್ಲ, ಸಕ್ಕರೆ, ಯಾವುದೇ ರೀತಿಯ ಪದಾರ್ಥಗಳಾಗ್ಬೋದು, ಚಪ್ಪಲಿ ಆಗ್ಬೋದು, ಬಟ್ಟೆ ಆಗ್ಬೋದು, ಯಾವುದೇ ರೀತಿಯ ಪದಾರ್ಥಗಳನ್ನು ಯಾಕೆ ಅಲ್ಲಿ ಬಂದು ಪಡೀತಾರೆ ಅಂದರೆ, ಡಿ.ಮಾರ್ಟ್ ಮಾಲೀಕ ಟೋಟಲಿ ಎಲ್ಲ ಅವರು ಮಾರುವಂತಹ ಎಲ್ಲ ವಸ್ತುಗಳನ್ನು ನೇರವಾಗಿ ಕಂಪ್ನಿ ಕಡೆಯಿಂದ ಪರ್ಚೇಸ್ ಮಾಡ್ತಾರೆ. ನೇರವಾಗಿ ತಯಾರಿ ಆಗುವಂತಹ ಜಾಗದಿಂದ ನೇರವಾಗಿ ಡಿ.ಮಾರ್ಟ್ ಜಾಗಕ್ಕೆ ಬರೋದ್ರಿಂದ ಆ ಪದಾರ್ಥಗಳನ್ನು ಯಾರೆಲ್ಲ ಅಂಗಡಿಗಳಲ್ಲಿ ಮಾರ್ತಾ ಇರ್ತಾರೋ ಅವರಿಗಿಂತ ಕಡಿಮೆ ಬೆಲೆಗೆ ಜನರಿಗೆ ತಲುಪಿಸ್ತಾ ಇರುತ್ತದೆ. ಒಂದು ವಸ್ತು, ಉದಾಹರಣೆಗೆ ಒಂದು ಐನೂರು ರೂಪಾಯಿ ಬೆಲೆ ಬಾಳುವ ಒಂದು ವಸ್ತು ಕಂಪ್ನಿಯವರು ಒಂದು ರಾಜ್ಯದ ಹೋಲ್ಸೇಲ್ ಡೀಲರ್ಗೆ ಕೊಡ್ತಾರೆ ಅಂದರೆ, ಐನೂರು ರೂಪಾಯಿ ವಸ್ತು ಆ ಇಡೀ ರಾಜ್ಯಕ್ಕೆ ಒಂದು ಹೋಲ್ಸೇಲ್ ಆಗಿ ಎಲ್ಲ ಜಿಲ್ಲೆಗಳಿಗೆ ತಲುಪುವಂತಹ ಒಬ್ಬ ಅವನಿಗೆ ಕೊಂಡಿರುತ್ತೆ ಒಂದು ಕಂಪ್ನಿ. ಆತ ಏನು ಮಾಡ್ತಾರೆ, ಐನೂರು ರೂಪಾಯಿ ವಸ್ತುವನ್ನು ನೂರು ರೂಪಾಯಿ ಲಾಭ ಇಟ್ಕೊಂಡು ಆರುನೂರು ರೂಪಾಯಿಗೆ ಮಾಡ್ತಾನೆ. ಅವನಿಂದ ಅಂಗಡಿಗಳವರು ಬೇರೆ ಬೇರೆ ತಾಲೂಕುಗಳಿಂದ ಜಿಲ್ಲೆಗಳಿಂದ ಬಂದಿರುವಂಥವರು ಅವ್ರು ಇವನ ಹತ್ರ ಆರು ರೂಪಾಯಿ ತೊಗೊಂಡು ಆರುನೂರು ರೂಪಾಯಿಗೆ ತೊಗೊಂಡೋಗಿ ಇವರು ಏಳ್ನೂರು ಏಳ್ನೂರೈವತ್ತು ರೂಪಾಯಿಗೆ ಮಾರ್ತಾರೆ. ಹಾಗಾಗಿ ಆವಾಗ ಹಳ್ಳಿ ರಾಜ್ಯ ಜಿಲ್ಲೆಗ ತಾಲೂಕುಗಳಿಂದ ಮಾರುವಂತಹ ಪ್ರತಿಯೊಂದು ಅಂಗಡಿ ಮಾಲೀಕರು ಅವರು ಆರುನೂರು ರೂಪಾಯಿಂದ ತಂದು ಏಳ್ನೂರೈವತ್ತು ರೂಪಾಯಿ ಮಾರ್ತಾರೆ. ಇದು ಕಂಪ್ನಿಯಿಂದ ಬಂದು ನೇರವಾಗಿ ಜನರಿಗೆ ಹೋಗ್ಬೇಕಾದ್ರೆ ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಆದರೆ ಅದೇ D.mart ಮಾಲೀಕ ಏನು ಮಾಡ್ತಾನೆ, ನೇರವಾಗಿ ಕಂಪ್ನಿಯಿಂದ ತೊಗೊಂಡು ಡೈರೆಕ್ಟ್ ನೇರವಾಗಿ ಪಬ್ಲಿಕ್ಕಿಗೆ ಮಾರ್ತಾ ಇದ್ದಾನೆ. ಐನೂರು ರೂಪಾಯಿಂದ ತಂದಿರೋ ವಸ್ತುವಿಗೆ ಕೇವಲ ಒಂದು ಐವತ್ತು ರೂಪಾಯಿ ಲಾಭ ಮಾರ್ಜಿನ್ ಇಟ್ಕೊಂಡು ಐನೂರೈವತ್ತು ರೂಪಾಯಿ ಮಾರ್ತಾ ಇದ್ದಾನೆ. ಅಂದರೆ ಐವತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಕೂಡ ಅವನಿಗೆ ಲಾಭನೇ ಸಿಗುತ್ತೆ. ಆದರೆ ಒಂದು ಡೈರೆಕ್ಟ್ ಸ್ಟೇಟ್ ಡೀಲರ್ಗೆ ಹೋಗಿ ಸ್ಟೇಟ್ ಡೀಲರಿಂದ ಅಂಗಡಿಗಳಿಗೆ ಬಂದು ಮತ್ತೆ ಅಲ್ಲಿಂದ ಜನರಿಗೆ ತಲುಪಿಸೋ ಮುಖಾಂತರವಾಗಿ ಒಬ್ಬರಿಂದ ಒಬ್ಬರಿಗೆ ಲಾಭ ಪಡಿಬೇಕಾಗುತ್ತೆ. ಯಾವಾಗ D.mart ಮಾಲೀಕ ನೇರವಾಗಿ ಕಂಪ್ನಿಯಿಂದ ಜನರಿಗೆ ಕೊಡ್ತಾನೋ ಅವನು ಈ ಅಂಗಡಿಗಳು ಕೊಡುವಂಥ ರೇಟ್ ದರಕ್ಕಿಂತ ಜ ಕಡಿಮೆ ದರದಿಂದ ಪಬ್ಲಿಕ್ಕಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಆ ಡಿ.ಮಾರ್ಟಲ್ಲಿ ಸಿಗುವಂತಹ ಪ್ರತಿಯೊಂದು ಪದಾರ್ಥಗಳು, ಕೂಲ್ ಡ್ರಿಂಕ್ಸ್ ಆಗ್ಬೋದು, ಅಕ್ಕಿ ಆಗ್ಬೋದು, ಯಾವುದೇ ರೀತಿಯ ಎಣ್ಣೆ ಪದಾರ್ಥಗಳಾಗ್ಬೋದು, ಬಿಸ್ಕೆಟ್ಸ್ ಆಗ್ಬೋದು, ಚಪ್ಪಲಿ ಏನೇ ತಗೊಳ್ಳಿ ಅಲ್ಲಿ ನಿಮಗೆ ಕಂಪ್ನಿಯಿಂದ ನೇರವಾಗಿ D.mart ಬಂದು ಪಡೆಯೋದ್ರಿಂದ ನೀವು ಯಾವುದೇ ಅಂಗಡಿಗೆ ಹೋಗಿ ಅಷ್ಟು ರೇಟ್ಗೆ ಕೊಡಲ್ಲ, ಅವನು ಮಾತ್ರ ಅಷ್ಟು ರೇಟ್ಗೆ ಕೊಡ್ತಾ ಇದ್ದಾನೆ, ಕಡಿಮೆ ರೇಟ್ಗೆ. ಕನಿಷ್ಠ ನೀವು ಕಾಸ್ಟ್ಯೂಮ್ಸ್ ತಗೊಳ್ಳಿ, ಒಂದು ಪೌಡ್ರ್ ಆಗ್ಬೋದು, ಒಂದು ಲೆಗ್ ಸೋಪ್ ಆಗ್ಬೋದು, ಯಾವುದೇ ಒಂದು ಸೋಪ್ ಆಗ್ಬೋದು, ನೀವು ತಗೊಂಡ್ರೆ ಅಲ್ಲಿ ಅದರಲ್ಲಿ ಮಾರ್ಜಿನ್ಸ್ ಎಮ್ ಆರ್ ಪಿಗಿಂತ ಕಡಿಮೆ ಕೊಡ್ತಾನೆ. ಆದರೆ ಅಂಗಡಿಗಳಲ್ಲಿ ಎಮ್ ಆರ್ ಪಿ ಎಷ್ಟಿರುತ್ತೆ, ಒಂದು ಕೋಲ್ಗೇಟ್ ಪೇಸ್ಟ್ ತಗೊಳ್ಳಿ, ಎಮ್ ಆರ್ ಪಿ ಬೆಲೆ ಎಷ್ಟಿದ್ರೆ ಅಷ್ಟು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆದರೆ ಡಿ.ಮಾರ್ಟಲ್ಲಿ ಅದರಲ್ಲಿ ಡಿಸ್ಕೌಂಟ್ ಕೊಡ್ತಾನೆ. ಯಾಕಂದರೆ ಅವನು ನೇರವಾಗಿ ಕಂಪ್ನಿಗೆ ಹೋಗಿ ಬಂದಿರೋದ್ರಿಂದ ನಿಮಗೆ ಹೆಚ್ಚು ಕಡಿಮೆ ಡಿಸ್ಕೌಂಟ್ಸ್ ಕೊಡ್ತಾನೆ. ಹಾಗಿರುವಾಗ ಕನಿಷ್ಠ ನೀವು ಸಾವಿರ ರೂಪಾಯಿದು ವ್ಯಾಪಾರ ಮಾಡಿದ್ದೀರಂದರೆ ಡಿ.ಮಾರ್ಟಲ್ಲಿ ಅದೇ ಡಿ.ಮಾರ್ಟಲ್ಲಿ ಪಡೆದಿರುವಂತಹ ಪದಾರ್ಥಗಳನ್ನು ನಿಮ್ಮ ಊರಿನ ಅಂಗಡಿಗಳಲ್ಲಿ ತಗೋಬೇಕಾದ್ರೆ ಸಾವಿರದ ಇನ್ನೂರು ರೂಪಾಯಿ ಬೀ ಆಗುತ್ತೆ. ಅಂದರೆ ಇನ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಆ ಇನ್ನೂರು ರೂಪಾಯಿಯನ್ನು ಡಿಸ್ಕೌಂಟ್ ಕೊಟ್ಟು ಡಿ.ಮಾರ್ಟಲ್ಲಿ ಕೊಡೋದ್ರಿಂದ ಎಲ್ಲರೂ ಜನರು ಡಿ.ಮಾರ್ಟ್ಗೆ ಹೋಗಿ ಪಡೀತಿದ್ದಾರೆ. ಹಾಗಾಗಿ ಯಾರೆಲ್ಲ ನೀವು ಪದಾರ್ಥಗಳನ್ನು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಸಿಗುತ್ತೆ ಅಂದರೆ ಕನಿಷ್ಠ ಇನ್ನೂರು ಮುನ್ನೂರು ರೂಪಾಯಿ ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ. ಹಾಗಾಗಿ ಒಂದು ಐದು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ತಗೊಳ್ಳೋದ್ರಿಂದ ಸುಮಾರು ಅಮೌಂಟ್ ಸಿಗುತ್ತೆ. ಹಾಗಾಗಿ ಯಾಕೆ ಹೋಗಬಾರ್ದು? ಬಸ್ಸಲ್ಲಿ ಹೋಗಿ ಒಂದು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಐದು ಸಾವಿರ ರೂಪಾಯಿ ಐಟಮ್ಸ್ ತೊಗೊಂಡ್ರೆ ಒಂದು ಸಾವಿರದ ಇನ್ನೂರು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ಅಂಥೇಳಿ ಜನ ಎಲ್ಲ ಡಿ.ಮಾರ್ಟಿಂದನೇ ಪಡೀತಿದ್ದಾರೆ. ಇದರಲ್ಲಿ ಇನ್ನೊಂದು ಅನುಕೂಲ ಇದೆ, ಡಿ.ಮಾರ್ಟಿಂದ ಪಡೆಯೋದ್ರಿಂದ ಫ್ರೆಶ್ ಐಟಮ್ ಸಿಗುತ್ತೆ. ಈಗ ಒಂದು ಕಂಪ್ನಿಯಿಂದ ಸ್ಟೇಟ್ ಡೀಲರ್ಗೆ ಹೋಗಿ ಡಿ ಸ್ಟೇಟ್ ಡೀಲರಿಂದ ಅಲ್ಲಿ ಒಂದು ತಿಂಗ್ ಹದಿನೈದು ಹತ್ತು ಹದಿನೈದು ದಿನ ಇಟ್ಕೊಂಡು ಅಲ್ಲಿಂದ ಲಾರಿ ಟೆಂಪೋಗಳಿಂದ ಹೋಗಿ ಒಂದು ತಾಲೂಕು ಹೋಲ್ಸೇಲ್ ಅಂಗಡಿ ಕೊಟ್ಟು ಅಲ್ಲಿಂದ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಹೋಗಿ ಅಲ್ಲಿ ಹತ್ತು ದಿನ ಇಲ್ಲಿ ಹತ್ತು ದಿನ ಹೋಗಿ ನಿಮ್ಮ ಮನೆಗೆ ಸೇರುವ ವಸ್ತುಗೆ ಸುಮಾರು ಆ ವ್ಯಾಲಿಡಿಟಿ ಪ ದಿನಗಳು ಕಳೆದಿರ್ತವೆ. ಹಾಗಾಗಿ ಫ್ರೆಶ್ನೆಸ್ ಇರಲ್ಲ. ಆದರೆ D.mart ಅವನು ಅವನ ಹತ್ರ ದಿನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ಬೆಲೆ ವಹಿವಾಟು ನಡೀತಾ ಇರುತ್ತೆ. ಫ್ರೆಶ್ ಐಟಮ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಫ್ರೆಶ್ ಐಟಮ್ ಸಿಗುತ್ತೆ. ಇದೊಂದು ಅನುಕೂಲ ಇರುತ್ತೆ ಗ್ರಾಹಕರಿಗೆ. ಹಾಗಾಗಿ ಒಮ್ಮೆ ತಾವೆಲ್ಲ ಒಂದ್ಸರಿ ಹೋಗಿ ಬನ್ನಿ ಡಿಮಾರ್ಟಲ್ಲಿ. ಈಗ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ನಾಡಿನ ಜನತೆಗೆ ಒಂದು ಸಿಹಿ ಸುದ್ದಿಯಾಗಿ ಇವತ್ತು ಗುರುವಾರ, ಅಂದರೆ ಮಾರ್ಚ್ ಏಳನೇ ತಾರೀಕು, ಮಾರ್ಚ್ ಆರನೇ ತಾರೀಕು ಗುರುವಾರ ಓಪನ್ ಆಗಿದೆ ಡಿ.ಮಾರ್ಟು. ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿ ರಸ್ತೆಯಲ್ಲಿ ಹೈವೇಗೆ, ಎನ್ ಎಚ್ ಸೆವೆನ್ ಹೈವೇಗೆ ಸುಮಾರು ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ D.mart ಓಪನ್ ಆಗಿದೆ. ಮೊದಲನೇ ದಿನವೇ ತುಂಬ ಗ್ರಾಹಕರು ಬಂದು ಸಂತೋಷದಿಂದ ಡಿಮಾರ್ಟಲ್ಲಿ ಎಲ್ಲ ರೀತಿಯ ಬಗೆ ಬಗೆಯ ಪದಾರ್ಥಗಳನ್ನು, ದಿನಸಿ ಪದಾರ್ಥಗಳನ್ನು, ಬಟ್ಟೆಗಳನ್ನು, ಬಟ್ಟೆ ಕೂಡ ಅಷ್ಟೇ, ನೀವು ಅಂಗಡಿಗಳಲ್ಲಿ ಐನೂರು ರೂಪಾಯಿ ಒಂದು ಶರ್ಟು, ಐನೂರು, ಆರುನೂರು, ಏಳ್ನೂರು ರೂಪಾಯಿ ಪ್ಯಾಂಟ್ಸ್ದು ಐನೂರು ರೂಪಾಯಿ ಶರ್ಟ್ದು ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಸಂತೋಷ ಪಡ್ತಿದ್ದಾರೆ. ಅಂದರೆ ಕಂಪ್ನಿಯಿಂದ ಡೈರೆಕ್ಟ್ D.mart ಮಾಲೀಕನಿಗೆ ಬರುತ್ತೆ. ಮಾಲೀಕ ಸುಮ್ಮನೆ ಸ್ವಲ್ಪನೇ ಲಾಭ ಇಟ್ಕೊಂಡು ಹೋಲ್ಸೇಲ್ ರೇಟಲ್ಲಿ ಗ್ರಾಹಕರಿಗೆ ಕೊಡ್ತಾ ಇದ್ದಾನೆ. ಇದರಿಂದ ಜನರಿಗೆ, ಗ್ರಾಹಕರಿಗೆ ತುಂಬ ಹಣ ಉಳಿತಾ ಇದೆ. ಈ D.mart ಚಿಕ್ಕಬಳ್ಳಾಪುರದಲ್ಲಿ ಓಪನ್ ಆಗಿರೋದ್ರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ತಾಲೂಕುಗಳವರಿಗೆ ಒಂದು ವ್ಯಾಪಾರ ಮಾಡೋದಕ್ಕೆ, ಡಿಮಾರ್ಟಿಂದ ಫ್ರೆಶ್ ಐಟಮ್ ತೊಗೊಳ್ಳೋದಕ್ಕೆ, ಹಣ ಉಳಿಸ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗಿದೆ ಅಂಥೇಳಿ ಜನ ತುಂಬ ಸಂತೋಷದಿಂದ ಹೋಗುತ್ತಿದ್ದಾರೆ. ಆಗಲೇ ಕಾಯ್ತಿದ್ದರು. ಇನ್ನೊಂದು ವಿಷಯ ಏನಂದರೆ, D.mart ಯಾವುದೇ ರೀತಿಯ ಒಂದು ತನ್ನ ಕಟ್ಟಡವನ್ನು ಬಾಡಿಗೆಗೆ ತೊಗೊಳ್ಳಲ್ಲ. ಸ್ವಂತ ಜಾಗ ತೊಗೊಂಡು ಸ್ವಂತ ಕಟ್ಟಡ ಕಟ್ಟಿರೋದ್ರಿಂದ ಬಾಡಿಗೆ ಯಾರಿಗೂ ಕಟ್ಟೋದು ಅದು ಇರೋದಿಲ್ಲ. ಅದು ಕೂಡ ಜನರಿಗೆ ಒಂದು ಬರುವಂಥ ಲಾಭದಲ್ಲಿ ಅಥವಾ ಹೆಚ್ಚು ಲಾಭನೂ ಪಡೆಯದೆ ಸ್ವಂತ ಜಾಗಗಳಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ಜಾಸ್ತಿ ಲಾಭ ವಸ್ತುಗಳ ಮೇಲೆ ತಗೊಳ್ಳೋದಿಲ್ಲ. ಹಾಗಾಗಿ ಯಾರೆಲ್ಲ ನೀವು ದಿನಸಿ ಪದಾರ್ಥಗಳಾಗ್ಬೋದು, ಚಪ್ಪಲಿ ಆಗ್ಬೋದು, ಬಟ್ಟೆ ಆಗ್ಬೋದು, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಐಟಮ್ಸ್ ಆಗ್ಬೋದು, ಪಾತ್ರೆಗಳಾಗ್ಬೋದು, ಎಲ್ಲ ಪಡಿಬೋದು. ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.